ಜಾಗತಿಕ ಇತಿಹಾಸ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗಾಗಿ ಅಧ್ಯಾಯ ಒಂದು ಪೀಠಿಕೆ. ಒಂದು ಅಂಕದ ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು, ಹಿಸ್ಟರಿ ಪದದ ಅರ್ಥವೇನು? ಉತ್ತರ, ವಿಚಾರಣೆ ಅಥವಾ ತನಿಖೆ. ಪ್ರಶ್ನೆ ಎರಡು, ಹಿಸ್ಟರಿ ಪದವು ಯಾವ ಭಾಷೆಯಿಂದ ಬಂದಿದೆ? ಉತ್ತರ, ಗ್ರೀಕ್ ಭಾಷೆ. ಪ್ರಶ್ನೆ ಮೂರು, ಇತಿಹಾಸದ ಪಿತಾಮಹ ಎಂದು ಯಾರನ್ನು ಕರೆಯಲಾಗಿದೆ? ಹೆರೋಡೋಟಸ್. ಪ್ರಶ್ನೆ ನಾಲ್ಕು, ಹೆರೋಡೋಟಸ್ ಯಾವ ದೇಶಕ್ಕೆ ಸೇರಿದವನು? ಉತ್ತರ, ಗ್ರೀಕ್ ದೇಶ. ಪ್ರಶ್ನೆ ಐದು, ಹೆರೋಡೋಟಸನ ಕೃತಿಯನ್ನು ಹೆಸರಿಸಿರಿ. ಉತ್ತರ, The History of Persian Wars. ಪ್ರಶ್ನೆ ಆರು, the city of god ಕೃತಿ ಕೃತಿಯನ್ನು ಬರೆದವರು ಯಾರು? ಉತ್ತರ, ಸಂತ್ ಅಗಸ್ಟಿನ್. ಪ್ರಶ್ನೆ ಏಳು, ಇತಿಹಾಸದ ಆರ್ಥಿಕ ಅರ್ಥ ವಿವರಣೆಯನ್ನು ನೀಡಿದವರು ಯಾರು? ಉತ್ತರ, ಕಾರ್ಲ್ ಮಾರ್ಕ್ಸ್. ಪ್ರಶ್ನೆ ಎಂಟು, ಕಾರ್ಲ್ ಮಾರ್ಕ್ಸನ ಇತಿಹಾಸದ ವ್ಯಾಖ್ಯೆಯನ್ನು ಬರೆಯಿರಿ. ಉತ್ತರ, ಕಾರ್ಲ್ ಮಾರ್ಕ್ಸನ ಪ್ರಕಾರ ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷವೇ ಇತಿಹಾಸ. ಪ್ರಶ್ನೆ ಒಂಬತ್ತು, ಇತಿಹಾಸಕ್ಕೆ ಸಂಬಂಧಿಸಿದಂತೆ ಜೆ ಬಿ ಬ್ಯೂರಿಯವರ ವ್ಯಾಖ್ಯೆ ಯಾವುದು? ಜೆ ಬಿ ಬ್ಯೂರಿಯವರ ಪ್ರಕಾರ ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚೂ ಅಲ್ಲ ಕಡಿಮೆಯೂ ಅಲ್ಲ. ಪ್ರಶ್ನೆ ಹತ್ತು, ಅರ್ನಾಲ್ಡ್ ಟೈನ್ಬಿಯ ಕೃತಿಯನ್ನು ತಿಳಿಸಿರಿ. ಉತ್ತರ, ಎ ಸ್ಟಡಿ ಆಫ್ ಹಿಸ್ಟರಿ. ಪ್ರಶ್ನೆ ಹನ್ನೊಂದು, ಇತಿಹಾಸವನ್ನು ನಾಗರಿಕತೆಯ ಏಳುಬೀಳಿನ ಕಥೆಯೆಂದು ವ್ಯಾಖ್ಯಾನಿಸಿದ್ದು ಯಾರು? ಉತ್ತರ, ಅರ್ನಾಲ್ಡ್ ಟೈನ್ಬಿ. ಪ್ರಶ್ನೆ ಹನ್ನೆರಡು, ಇತಿಹಾಸಕ್ಕೆ ಜವಾಹರ್ಲಾಲ್ ನೆಹರು ನೀಡಿದ ವ್ಯಾಖ್ಯೆ ಏನು? ಉತ್ತರ, ನೆಹರೂರವರ ಪ್ರಕಾರ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆಯೇ ಇತಿಹಾಸ. ಈ ಮೇಲಿನವು ಒಂದು ಅಂಕದ ಪ್ರಶ್ನೋತ್ತರಗಳಾಗಿವೆ. ಇನ್ನು ಎರಡು ಅಂಕದ ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದನೇದು, ಇತಿಹಾಸದ ಯಾವುದಾದರೂ ಎರಡು ವಾಕ್ಯಗಳನ್ನು ವಿವರಿಸಿರಿ. ಒಂದನೇದು, ಹೆರೋಡೋಟಸರ ಪ್ರಕಾರ ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯೇ ಇತಿಹಾಸ.
ಇನ್ನು ಎರಡನೇದವರು ಕಾರ್ಲ್ ಮಾರ್ಕ್ಸರ ಪ್ರಕಾರ ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ. ಪ್ರಶ್ನೆ ಎರಡು, ಕಾರ್ಲ್ ಮಾರ್ಕ್ಸನ ಕೃತಿಗಳನ್ನು ಹೆಸರಿಸಿರಿ. ಉತ್ತರ, ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. ಪ್ರಶ್ನೆ ಮೂರು, ಜವಾಹರ್ಲಾಲ್ ನೆಹರು ರಚಿಸಿದ ಪ್ರಸಿದ್ಧ ಕೃತಿಗಳು ಯಾವುವು? ಉತ್ತರ, the Discovery of India ಮತ್ತು the Glimpses of World History. ಪ್ರಶ್ನೆ ನಾಲ್ಕು, ಇತಿಹಾಸದ ಎರಡು ವೃತ್ತಿಪರ ಉಪಯೋಗಗಳನ್ನು ತಿಳಿಸಿರಿ. I A S, I P S, K A S, P D O, F D A, P S I ಮೊದಲಾದ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇತಿಹಾಸ ಐಚ್ಛಿಕ ವಿಷಯವಾಗಿದೆ. ಇವು ಎರಡು ಅಂಕದ ಪ್ರಶ್ನೋತ್ತರಗಳಾಗಿವೆ. ಇನ್ನು ಪ್ರಶ್ನೆ ಮೂರನೇದು ಐದು ಅಂಕದ ಪ್ರಶ್ನೆಗಳು, ಹದಿನೈದು ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದನೇದು, ಇತಿಹಾಸದ ವ್ಯಾಖ್ಯೆಗಳನ್ನು ಬರೆಯಿರಿ. ಸಾಮಾನ್ಯವಾಗಿ ಇತಿಹಾಸವೆಂದರೆ ಗತಕಾಲದ ಘಟನೆಗಳ ದಾಖಲೆ ಎಂದು ತಿಳಿಯಲಾಗಿದೆ. ಸಾರ್ವತ್ರಿಕವಾಗಿ ಒಪ್ಪಿತವಾದ ಇತಿಹಾಸ ವ್ಯಾಖ್ಯೆ ಇಲ್ಲ. ಇದನ್ನು ಬೇರೆ ಬೇರೆ ವಿದ್ವಾಂಸರು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನಿಸಿದ್ದಾರೆ. ಅವರ ಪ್ರಕಾರ ಒಂದನೇದವರು ಹೆರೋಡೋಟಸ್, ಕ್ರಿಸ್ತ ಪೂರ್ವ ನಾಲ್ಕುನೂರ ಎಂಬತ್ನಾಲ್ಕರಿಂದ ನಾಲ್ಕುನೂ ಕ್ರಿಸ್ತ ಪೂರ್ವ ನಾಲ್ಕುನೂರ ಇಪ್ಪತ್ತ್ನಾಲ್ಕು ಇವರ ಕಾಲ. ಕ್ರಿಸ್ತ ಪೂರ್ವ ನಾಲ್ಕುನೂರ ಎಂಬತ್ನಾಲ್ಕರಲ್ಲಿ ಜನಿಸಿದ ಹೆರೋಡೋಟಸ್ ಒಬ್ಬ ಪ್ರಸಿದ್ಧ ಗ್ರೀಕ್ ಇತಿಹಾಸಕಾರ. ಇವರನ್ನು ಇತಿಹಾಸದ ಪಿತಾಮಹ ಎಂದು ಕರೆಯುತ್ತಾರೆ. ಇವನ ಪ್ರಸಿದ್ಧ ಕೃತಿಗಳೆಂದರೆ ಒಂದನೇದು the historia, ಎರಡನೇದು the Persian wars. ಹೆರೋಡೋಟಸರ ಪ್ರಕಾರ ಇತಿಹಾಸವೆಂದರೆ ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯೇ ಇತಿಹಾಸ. ಎರಡನೇದವರು ಸಂತ್ ಅಗಸ್ಟೈನ್, ಕ್ರಿಸ್ತಶಕ ಮೂರುನೂರ ಐವತ್ನಾಲ್ಕರಿಂದ ನಾಲ್ಕುನೂರ ಮೂವತ್ತು ಇವರ ಕಾಲ. ಅಗಸ್ಟೈನ್ ಒಬ್ಬ ಶ್ರೇಷ್ಠ ಕ್ರಿಶ್ಚಿಯನ್ ಸಂತ ಹಾಗೂ ಚಿಂತಕ. ಈತನ ಪ್ರಸಿದ್ಧ ಕೃತಿ the City of God. Sant Augustine ಅವರ ಪ್ರಕಾರ ಇತಿಹಾಸವೆಂದರೆ ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷದ ಕಥೆಯಾಗಿದ್ದು, ಅಂತಿಮವಾಗಿ ದೇವರು ಸೈತಾನನ ಮೇಲೆ ಸಾಧಿಸುವ ವಿಜಯದ ಪರ್ಯವಸಾನಗೊಳ್ಳುತ್ತದೆ. ಮೂರನೇದವರು ಕಾರ್ಲ್ ಮಾರ್ಕ್ಸ್, ಕ್ರಿಸ್ತಶಕ ಹದಿನೆಂಟುನೂರ ಹದಿನೆಂಟರಿಂದ ಹದಿನೆಂಟುನೂರ ಎಂಬತ್ತ್ಮೂರು ಇವರ ಕಾಲ.
ಕಾರ್ಲ್ ಮಾರ್ಕ್ಸ್ ಒಬ್ಬ ಜರ್ಮನ್ ತತ್ವಜ್ಞಾನಿ, ಅರ್ಥಶಾಸ್ತ್ರಜ್ಞ, ಸಮಾಜಶಾಸ್ತ್ರಜ್ಞ, ಇತಿಹಾಸಕಾರ ಮತ್ತು ಕ್ರಾಂತಿಕಾರಿ ಸಮಾಜವಾದಿಯಾಗಿದ್ದರು. ಇವರ ಪ್ರಸಿದ್ಧ ಕೃತಿಗಳೆಂದರೆ ಒಂದು ದಾಸ್ ಕ್ಯಾಪಿಟಲ್, ಎರಡು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. ಕಾರ್ಲ್ ಮಾರ್ಕ್ಸರ ಪ್ರಕಾರ ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷವೇ ಇತಿಹಾಸ. ನಾಲ್ಕನೇದವರು ಜೆ ಬಿ ಬ್ಯೂರಿ. ಇವರ ಕಾಲ ಹದಿನೆಂಟುನೂರ ಅರವತ್ತೊಂದರಿಂದ ಹತ್ತೊಂಬತ್ತು ನೂರ ಇಪ್ಪತ್ತೇಳು. ಈತ ಒಬ್ಬ ಐರಿಷ್ ಇತಿಹಾಸಕಾರ ಮತ್ತು ವಿದ್ವಾಂಸರಾಗಿದ್ದರು. ಇವರ ಪ್ರಕಾರ ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ. ಐದನೇದವರು ಅರ್ನಾಲ್ಡ್ ಟೈನ್ಬಿ. ಇವರ ಕಾಲ ಕ್ರಿಸ್ತಶಕ ಹದಿನೆಂಟುನೂರ ಎಂಬತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೈದು. ಈತನು ಒಬ್ಬ ಬ್ರಿಟಿಷ್ ಇತಿಹಾಸಕಾರ. ಇವನ ಪ್ರಸಿದ್ಧ ಕೃತಿ ಎಂದರೆ ಎ ಸ್ಟಡಿ ಆಫ್ ಹಿಸ್ಟರಿ. ಇವರ ಪ್ರಕಾರ ಇತಿಹಾಸವು ನಾಗರಿಕತೆಗಳ ಏಳುಬೀಳಿನ ಕಥೆಯೇ ಇತಿಹಾಸವಾಗಿದೆ. ಇನ್ನು ಆರನೇದು ಜವಾಹರ್ಲಾಲ್ ನೆಹರು, ಹದಿನೆಂಟುನೂರ ಎಂಬತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು. ಇವರು ಭಾರತದ ಪ್ರಥಮ ಪ್ರಧಾನಮಂತ್ರಿಯಾಗಿದ್ದರು. ಇವರು ಪ್ರಸಿದ್ಧ ಕೃತಿಗಳೆಂದರೆ ಒಂದನೇದು the Glimpses of World History, ಎರಡು ಡಿಸ್ಕವರಿ ಆಫ್ ಇಂಡಿಯಾ. ಇವರ ಪ್ರಕಾರ ಇತಿಹಾಸವೆಂದರೆ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆಯೇ ಇತಿಹಾಸ. ಹೀಗೆ ಈ ರೀತಿಯಾಗಿ ಇತಿಹಾಸವೆಂದರೇನು ಅನ್ನುವುದಕ್ಕೆ ವಿವಿಧ ವಿದ್ವಾಂಸರು ತಮ್ಮ ವ್ಯಾಖ್ಯೆಗಳನ್ನು ನೀಡಿದ್ದಾರೆ. ಇನ್ನು ಪ್ರಶ್ನೆ ಎರಡು, ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆಯನ್ನು ವಿವರಿಸಿರಿ. ಅದರಲ್ಲಿ ಒಂದನೇದು, ಇತಿಹಾಸವು ಗತಕಾಲದ ಘಟನೆಗಳ ಸ್ಮರಣೆಯಾಗಿದೆ. ಇತಿಹಾಸದ ಅಧ್ಯಯನವು ನಮಗೆ ವಿಶ್ವದ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆ ಮತ್ತು ಪ್ರಮುಖ ಘಟನಾವಳಿಗಳನ್ನು ಕುರಿತು ತಿಳಿಸುತ್ತದೆ. ಎರಡನೇ ಅಂಶ, ಇತಿಹಾಸವು ಧಾರ್ಮಿಕ ಸಹಿಷ್ಣುತೆಯನ್ನು ಬೋಧಿಸುತ್ತದೆ. ಧಾರ್ಮಿಕ ಸಹಿಷ್ಣುತೆಯು ಧಾರ್ಮಿಕ ಸಹಿಷ್ಣುತೆಯ ಬೆಳವಣಿಗೆಗೆ ಇತಿಹಾಸದ ಜ್ಞಾನ ತುಂಬ ಅಗತ್ಯವಾದದ್ದು. ಧಾರ್ಮಿಕ ಅಸಹಿಷ್ಣುತೆಯಿಂದ ಯಾವುದೇ ಸಮಾಜದ ಪ್ರಗತಿ ಸಾಧ್ಯವಿಲ್ಲವೆಂದು ಇತಿಹಾಸಕಾರರು ಎಚ್ಚರಿಸುತ್ತಾರೆ. ಮೂರನೇ ಅಂಶ, ಇತಿಹಾಸವು ಸ್ಫೂರ್ತಿಯ ಮೂಲವಾಗಿದೆ. ಇತಿಹಾಸವು ಮಾನವನ ಅನುಭವಗಳ ಸಾಗರವಿದ್ದಂತೆ. ಇತಿಹಾಸವು ಮಹಾನ್ ವ್ಯಕ್ತಿಗಳ ಸುಖ ದುಃಖ, ಶ್ರೇಷ್ಠ ಕಾರ್ಯಗಳ, ಸಾಧನೆಗಳ, ಸಾಹಸಗಳ, ಕೊಡುಗೆಗಳ, ಚಿಂತನೆಗಳ ಮತ್ತು ತ್ಯಾಗಗಳ ದಾಖಲೆಯಾಗಿದೆ. ಆದ್ದರಿಂದ ಇದು ಸ್ಫೂರ್ತಿಯ ಸೆಳೆಯಾಗಿದೆ. ನಾಲ್ಕನೇದು, ಇತಿಹಾಸವು ದೇಶಾಭಿಮಾನವನ್ನು ಮೂಡಿಸುತ್ತದೆ. ದೇಶಾಭಿಮಾನವನ್ನು ಮೂಡಿಸುವಲ್ಲಿ ಇತಿಹಾಸದ ಅಧ್ಯಯನವು ಒಂದು ಪ್ರಮುಖವಾದ ಅಂಶವಾಗಿದೆ. ಉದಾಹರಣೆ, ಶಿವಾಜಿ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಬಾಲ್ ಗಂಗಾಧರ್ ತಿಲಕ್, ಭಗತ್ ಸಿಂಗ್, ಮಹಾತ್ಮ ಗಾಂಧೀಜಿಯವರ ಜೀವನ ಮತ್ತು ಸಾಧನೆಗಳು ನಮ್ಮಲ್ಲಿ ರಾಷ್ಟ್ರಾಭಿಮಾನವನ್ನು ಮೂಡಿಸುತ್ತವೆ. ಐದನೇದು, ಇತಿಹಾಸವು ವೃತ್ತಿಪರ ಉಪಯೋಗಗಳನ್ನು ಹೊಂದಿದೆ. ಇತಿಹಾಸ ಗತಕಾಲದ ವರದಿಯಾಗಿರುವುದರಿಂದ ವಿದ್ಯಾರ್ಥಿಗಳಿಗೆ, ವಕೀಲರಿಗೆ, ರಾಜಕೀಯ ತಜ್ಞರಿಗೆ, ಪತ್ರಕರ್ತರಿಗೆ, ಆಡಳಿತಗಾರರಿಗೆ, ಅಧ್ಯಾಪಕ ಮೊದಲಾದ ವೃತ್ತಿ ನಿರತರಿಗೆ ಅತಿ ಉಪಯುಕ್ತ ಮಾಹಿತಿಯನ್ನು ನೀಡುತ್ತದೆ. ಉದಾಹರಣೆಗೆ I A S, I P S, I F S, K A S ಮೊದಲಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇತಿಹಾಸವು ಪ್ರಮುಖವಾದ ಐಚ್ಛಿಕ ವಿಷಯವಾಗಿದೆ. ಆರನೇದು, ಇತಿಹಾಸವು ಸಮಾಜ ವಿಜ್ಞಾನಗಳ ಪ್ರಯೋಗಶಾಲೆ. ಇತಿಹಾಸವು ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಮನೋವಿಜ್ಞಾನ, ಧರ್ಮಶಾಸ್ತ್ರ, ತತ್ವಶಾಸ್ತ್ರ, ತರ್ಕಶಾಸ್ತ್ರ, ಭೂಗೋಳಶಾಸ್ತ್ರ ಮುಂತಾದವುಗಳಿಗೆ ಬೇಕಾದ ಐತಿಹಾಸಿಕ ಮಾಹಿತಿಯನ್ನು ಒದಗಿಸಿಕೊಡುತ್ತದೆ. ಆದ್ದರಿಂದ ಇತಿಹಾಸ ಎಲ್ಲ ಸಮಾಜ ವಿಜ್ಞಾನಗಳ ಬೇರು ಮತ್ತು ಪ್ರಯೋಗಶಾಲೆಯಾಗಿದೆ. ಕೊನೆಯದಾಗಿ ಏಳನೇದು, ಇತಿಹಾಸವು ವಿಶ್ವ ಶಾಂತಿಯನ್ನು ಬೆಳೆಸುತ್ತದೆ. ಈಗಾಗಲೇ ಎರಡು ಮಹಾನ್ ಯುದ್ಧಗಳ ದುಷ್ಪರಿಣಾಮಗಳನ್ನು ಕಂಡ ಈ ಜಗತ್ತು ಮತ್ತೊಂದು ಯುದ್ಧವಾದರೆ ಪ್ರಪಂಚವೇ ವಿನಾಶಗೊಳ್ಳುತ್ತದೆ ಎಂಬ ಪ್ರಜ್ಞೆಯನ್ನು ಇತಿಹಾಸವು ಬೆಳೆಸುತ್ತದೆ. ಜೊತೆಗೆ ಅದರಿಂದ ದೂರವಿರಲು ಇತಿಹಾಸವು ಸಹಾಯ ಮಾಡುತ್ತದೆ. ಸುಸಂಸ್ಕೃತಿ ಅರಿವಿಲ್ಲದಿರುವುದು ಹಾಗೂ ಸಂಕುಚಿತ ರಾಷ್ಟ್ರೀಯತೆ ಈ ಯುದ್ಧಗಳಿಗೆ ಕಾರಣವಾಗಿದೆ ಎಂದು ಇತಿಹಾಸವು ತೋರಿಸಿಕೊಟ್ಟಿದೆ. ಇಷ್ಟು ಜಾಗತಿಕ ಇತಿಹಾಸದ ಪಿ ಯು ಸಿ ಪ್ರಥಮ ವರ್ಷದ ಮೊದಲ ಅಧ್ಯಾಯ ಪೀಠಿಕೆಯಲ್ಲಿ ಬರ್ತಕ್ಕಂಥ ಒಂದು ಮತ್ತು ಎರಡು ಅಂಕದ ಹಾಗೂ ಐದು ಅಂಕದ ಪ್ರಶ್ನೋತ್ತರಗಳಾಗಿವೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.